ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘದಿಂದ ಇವತ್ತು ಮುಷ್ಕರವನ್ನು ತೆಗೆದುಕೊಂಡಿದ್ದೀವಿ. ನಾವು ಲಾಸ್ಟ್ ಟೈಮ್ 29/9/2024ರಲ್ಲಿ ನಾವು DC ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ನಮ್ಮ 14 ಪಾಯಿಂಟ್ಸ್ ಅದಾವ, ಕೆಲವೊಂದು ಪೇಮೆಂಟ್ಸು, ರಾಯಲ್ಟಿ ಮತ್ತು ನಮ್ಮ ಟೆಂಡರ್ ಕಂಡೀಷನ್ಸು, ಇನ್ನೊಂದು 14 ಪಾಯಿಂಟ್ಸ್ ಇದ್ದವು. ಅದನ್ನು ನಾವು ಲಾಸ್ಟ್ ಟೈಮ್ ಚಳಿಗಾಲ ಅಧಿವೇಶನದಲ್ಲಿಯೂ ನಾವು 16 ಪಾಯಿಂಟ್ಸ್ ಹಾಕಿ ಕೊಟ್ಟಿದ್ದೀವಿ ಸರ್. ನಾವು ಅಲ್ಲಿ ನಮ್ಮ ಸ್ಟೇಟ್ ಅಸೋಸಿಯೇಷನ್ದ ಕೆಂಪನವರು ಬಂದಿದ್ದರು, ಅವಾಗ ಕೊಟ್ಟಿದ್ದೀವಿ. ಆ 16 ಪಾಯಿಂಟ್ಸಲ್ಲಿ ಓನ್ಲಿ 2 ಪಾಯಿಂಟ್ಸ್ ಅಷ್ಟೇ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಿ ಅದನ್ನು ಆರ್ಡರ್ ಮಾಡಿದರು. ಯಾವುದಂದರೆ 5 ಲಕ್ಷ ಇದ್ದಿದ್ದು 10 ಲಕ್ಷ ನಮ್ಮ ಕಾಂಟ್ರಾಕ್ಟರ್ ತಿರ್ಕೊಂಡ ನಂತರ ಅಂತೇಳಿ ಅದನ್ನೊಂದು ಇದು ಮಾಡಿದರು. ಮತ್ತು 12% ಇದು 18% ಎರಡು GST ಅದನ್ನೊಂದು ಎರಡು ಮಾಡ್ಯಾರ. ಅದನ್ನು ಬಿಟ್ಟರೆ 14 ಪಾಯಿಂಟ್ಸ್ ಯಾವುವು ಏನು ಇನ್ನೂ ಒಂದು ವರ್ಷ ಆದ್ರೂ ಅವ್ರೇನು ಪಾಯಿಂಟ್ಸ್ ನಮ್ಮ ನೆರವೇರಿಲ್ಲ. ಅದಕ್ಕೋಸ್ಕರ ನಾವು 30/9/2024ರಿಂದ ನಾವು ಮನವಿ ಕೊಟ್ಟಿದ್ದೀವಿ DC ಅವರಿಗೆ. ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ, ಅದ್ರೊಳಗಾಗಿ ನಮ್ಮ 14 ಪಾಯಿಂಟ್ಸನ್ನು ನೀವು ಸರ್ಕಾರ ಗಮನದಲ್ಲಿ ತಂದು ನಮಗೆ ಅದನ್ನು ನ್ಯಾಯ ಕೊಡಿಸಿಕೊಡ್ಬೇಕಂತೇಳಿ DC ಅವರ ಮುಖಾಂತರ ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಬೆಂಗಳೂರು ಅವರಿಗೆ ಕಳಿಸಿದ್ವಿ. ಈಗ ನಾವು 3 ತಿಂಗಳಾದ್ರೂ ಇನ್ನೂ ತನಕ ನಮಗೇನೂ ಅದರಿಂದ ಉತ್ತರ ಬಂದಿಲ್ಲ, ಸರ್ಕಾರದಿಂದನೂ ಬಂದಿಲ್ಲ, ನಾವು DC office ಜಿಲ್ಲಾಧಿಕಾರಿಯವರನ್ನು ಬಂದಿಲ್ಲ ಅಂತೇಳಿ ನಾವು ಮೊನ್ನೆ 4 ತಾರೀಕು DC ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ನಾವು ಹಿಂಗೆ ಸರ ನಾವು 9 ತಾರೀಕಿನಿಂದ 9/11/2024ರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದೆ, ಅವಾಗ ನಾವು ಮುಷ್ಕರ ಕೂಡಿರ್ತೇವೆ ಅಂತೇಳಿ ಅವರಿಗೆ ನಾವು ಲೆಟರ್ ಕೊಟ್ಟಿದ್ವಿ. ಈಗ ಪರ್ಮಿಷನ್ ಬೇಕಂತದಾರೆ. ಇಲ್ಲಿ DC office ಅಂತ ಪರ್ಮಿಷನ್ ಬೇಡ ಅಂತ ಅವರೇ ಹೇಳ್ಯಾರ. ಅಲ್ಲಿ ಪೊಲೀಸ್ ಕಮಿಷನರ್ಗೆ ನಾವು ಲೆಟರ್ ಕೊಡೋಕೆ ಹೋದಾಗ ನೀವು ಅಲ್ಲಿ ಸುವರ್ಣಸೌಧ ಕುಂಡ್ರೋದ್ರೆ ಪರ್ಮಿಷನ್ ಬೇಕು, ಇಲ್ಲಿ ಪರ್ಮಿಷನ್ ಬೇಕಾಗಿಲ್ಲ, ಇಲ್ಲಿ ಕೂಡಿರ್ಬೋದು ಅಂದಿದ್ರು. ಈಗ ಇಲ್ಲಿ PSI ಅವರು ಇಲ್ಲೆಲ್ಲ ಪೊಲೀಸರು ನಮಗೆ ಪರ್ಮಿಷನ್ ಬೇಕಂತ ಅದಾರ. ನಮಗೆ ಮೊದಲೇ ಹೇಳ್ಯಾರ ಪರ್ಮಿಷನ್ ಬೇಡ ಅಂತೇಳಿ. ಅದಕ್ಕೋಸ್ಕರ ನಾವು ಇಲ್ಲಿ 14 ಪಾಯಿಂಟ್ಸ್ ನಮ್ಮ ಏನು ಬೇಡಿಕೆ ಇದಾವ ಅವನ್ನೆಲ್ಲ 14 ಪಾಯಿಂಟ್ಸು ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರು ಅಥವಾ CM ಯಾರಾದರೂ ಬಂದು ಇಲ್ಲಿ ನಮ್ಮ ಮನವಿ ತಗೊಳ್ತಾನ. ನಾವು ಅಹೋರಾತ್ರಿ ಡೇ ನೈಟ್ 2 ದಿವಸ ಆದ್ರೂ ನಾವು ಕುಂತು ನಮ್ಮ ಮನವಿ ಪೂರ್ತಿ ನಮ್ಮ ಫುಲ್ಫಿಲ್ ಆಗೋ ಮಟ್ಟ ನಾವು ಇಲ್ಲಿ ಹೇಳಂಗಿಲ್ಲ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ. ಎಲ್ಲ ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘ ಮತ್ತು ಬೆಳಗಾವಿ ಜಿಲ್ಲೆ ಕಾರ್ಯನಿರತ ಗುತ್ತಿಗೆದಾರ ಸಂಘ ಎಲ್ಲರೂ ಕೂಡಿ ಇಲ್ಲಿ ನಾವು ಮುಷ್ಕರವನ್ನು ತೆಗೆದುಕೊಂಡಿದ್ದೀವಿ. ನಾವು ರಾಜೀವ್ ಪದ್ಮಣ್ಣವರ್, ಜಿಲ್ಲಾ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು.
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ. ಏತಕ್ಕಾಗಿ ಹೋರಾಟ?
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?